ಹ್ಞೂ, ಎಲ್ಲ ವರತ್ನಿ.
ಸೋಬಿತ ಮನೆ ತಕ ಹೋಗದೆ, ಸೋಬಿತ ಕರೆದ್ಲು, ಅಲ್ಗೆ ಹೋಗದೆ.
ಅಲ್ಲ ಕಣ್ಮಗ, ನಿಮ್ಮ ಅವ್ವನಿಗೆ ಪಾಪ ಬಂದವೆ ಮೈಕ್ಳು ಬಂದವೆ, ಅವ್ರ ಅತ್ತೆ ಬಂದದೆ, ಅವಳು ಬಂದವಳೆ. ಒಂದು ಕೋಳಿ ಗಿಳಿ ತೋರಿಸು ಅಂದರೆ ಹೆಂಗೆ ಆಡ್ತಾ ಕುಂತಾಳು ನೋಡು.
ಹ್ಞೂ, ನಾನು ಹಂಗೆ ಅಂದೆಯಪ್ಪ, ಕಾಸಿಲ್ಲ ಕಾಸಿಲ್ಲ ಅಂತದಲ್ಲ.
ಕಾಯ್ ಅಂತೆ ಕಾಸಿಲ್ಲ, ದುರ್ಬುದ್ಧಿ ತರಬೇಕಲ್ಲ ಅಂದ್ಬಿಟ್ಟು ಯಾವ ಥರ ಬುದ್ಧಿ ಕಲ್ತಾಳು ಗೊತ್ತಾ? ಕಲೀಲಿ ಕಲೀಲಿ, ಅವಳಿಗೆ ಒಳ್ಳೆ ಸುಮ್ಕಿರ್ ಕಲ್ತ್ರೆ. ಅಲ್ಲ ಕಣ್ಮಗ, ಪಾಪ ಏನೋ ಕೆಟ್ಟು ಬಂದವಪ್ಪ. ಈಗ ಅವಳ ಗಂಡ ಯಾವ ಹಬ್ಬಕ್ಕೆ ಹೇಳಿದ್ರು ಯಾವ ಹುಣ್ಮೆಗೆ ಹೇಳಿದ್ರು ಕಳಿಸ್ತಾನೆ ಇತ್ತಿತ್ತಿಲ್ಲ. ಅವು ಹೆಣ್ಣು ಹೆಚ್ಚು ಕಮ್ಮಿ ವರ್ಷ ಆಗದೆ ಮನೆಗೆ ಬಂದು ಬಂದದೆ, ಏನೋ ನಾಲ್ಕು ದಿವಸ ಇದ್ದು ಇರಕ್ಕೆ ಬಂದದಪ್ಪ. ಈ ಗಂಡ ಹಿಂಗೆ ಜಗಳ ಮಾಡಿ ಕಳಿಸ್ತಾ ಅಂದ್ಬಿಟ್ಟು ಏನು ಮಾಡೋಕ್ಕಾಗದ ಈಗ? ತೊಳ್ಬಿಡಕ್ಕಾಗದ? ಏನು ಮಕ್ಕನು ಗಂಟ ಕಂಡಂಗೆ ಹಿಂಗೆ ಆಡ್ತಾಳಲ್ಲ ಸರಿಯಾ? ಹಾಂ, ಬಾಣೆ ಹೆಸ್ರು ಮಾಡ್ತಿದ್ದಳು, ಮೂರು ಮೂರು ದಿವ್ಸಕ್ಕೂ ಮಾಡ್ತಿದ್ಲು. ಅವತ್ತು ಅವು ಮಕ್ಳು ಬಂತವಿಂದನೂ ಏನಾದ್ರು ಒಂಚೂರು ಮಾಡಬೇಕು ಮುಟ್ಬೇಕು ಅನ್ನೋ ಜ್ಞಾನ ಇಲ್ವಲ್ಲ, ಹೆಂಗಾದದು ಹಿಂಗಾದ್ರೆ?
ಅಪ್ಪ ಕೋನ ಅಂತ ಒಂದು ಮುನ್ನೂರು ರೂಪಾಯಿ ಕೊಡ್ತೀನಿ, ಹೋಗಿ ಚಿಕನ್ ತಂದು ಕೊಡೋಗತ್ತಾಗೆ ಪಾಪ, ಮಾಡಿಕ್ತೀನಿ.
ಬಿಡು, ಅಂತ ಹೂ ಪಿಂಚಣಿ ದುಡ್ಡು ಬಂದದೆ, ಬಿಡು, ಅದ್ರೆಲ್ಲ ತಂದು ಕೊಡ್ತೀನಿ ಪಾಪ, ಮಡಿಕೋ ನೀನು. ಅದಕ್ಕೆ ಅದಕ್ಕೆ ಅಂತ ಯಾವ್ದು ಕಾರ್ಯ ಆಗ್ಬೇಡ್ದ ನಿನಗೆ.
ಇದ್ದದಪ್ಪ.
ಹ್ಞೂ ಹ್ಞೂ ತಗೊಬತ್ತೀನಿ. ಓಲ ಹೋಗೊಂಚೂರು ಖಾರ ಗಿರ ಆಡ್ಸ್ಕೋಗು.
ಹ್ಞೂ ಸರಿಯಪ್ಪ, ಆಯಿತು, ಸರಿ ಆಯಿತು ಕಣಪ್ಪ, ಆಡ್ಸ್ಕೊತೀನಿ.
ಹಾಂ ಸರಿ ಸರಿ ಆಯ್ತು, ಹೋಗಿ ಆಡ್ಸ್ಕೋಗವ. ಸಾಂಬಾರ್ ಸೊಪ್ಪು ಗಿಂಬಾರ್ ಸೊಪ್ಪು ಇದ್ದದ್ಲ?
ಅಪ್ಪ ಇಲ್ಲ ಕತೆ, ಅಲ್ಲೇ ಒಂದು ಚಿಕನ್ ಪುಡಿ ತಕಬ. ಅಪ್ಪ ಎಷ್ಟು ಕೆ ಜಿ ತಂದಿಯೇ?
ಒಂದು ಎರಡುವರೆ ಕೆ ಜಿ ಕತ್ತರಿಸ್ಕೊ ಬರೋಣ.
ಉಂಕನು ಹೋಗು, ಹಂಗೆ ಮಾಡು. ಒಂದುವರೆ ಕೆ ಜಿ ಸಾರು ಮಾಡಿಬಿಟ್ಟು ಇನ್ನೊಂದು ಕೆ ಜಿ ಕಬಾಬ್ ಮಾಡ್ಕೊಡ್ತೀನಿ, ಐಕೊಂಡು ತಿಂದವ ಇಲ್ವೋ?
ಉಂಕನ್ ಮಾಡ್ಲಾ ತಗೆ ಪಾಪ. ನಮ್ಗೆ ಸಾರಲ್ಲಿ ಕೊಡು, ಕಬಾಬ್ ಮಾಡಿಕೊಡು, ಅವಕ್ಕೆ ತಿನ್ಲಿ ಪಾಪ. ಹಣ್ಣು ಒಳ್ಳೆ ಚೆನ್ನಾಗತ್ತೆ ಕಣ ರತ್ನಿಯ, ಸಾವಂತಿ ಹಣ್ಣು.
ಹ್ಞೂ ಚೆನ್ನಾಗದೆ ಕಣಪ್ಪ.
ಎಷ್ಟು ಹೊತ್ತ ಇದ್ದದಂತೆ?
ಅದೇನೋ ಸಂಗೀತ ಪಿ ಯು ಸಿ ಕಡೆ ಡಿಗ್ರಿ ಓದ್ತಾ ಇದ್ದದಂತೆ.
ಓಹೋ ಹೋ, ನೋಡಕ್ಕೆ ಮಾತ್ರ ಭಾಳ ಲಕ್ಷಣ ಆಗದೆ. ಇತ್ತಾಗೆ ಯಾರ್ಕಾರೆ ನೋಡಿ ಪಾಪ ಮಾಡ್ಕೋಬೇಕು ತಬ್ಳು ಮಗ. ಬಡಿಯದ ಕಟ್ಕೊಬಿಟ್ಟ ಹೆಣ್ಣಂಗೆ ಹೊಟ್ಟೆ ಉರ್ಸ್ತಾನಲ್ಲ ದರ್ದ್ರ ಮುಂಡೆ ಮಗ. ಏನು ಮಾಡೋದು ಹೇಳು. ಎಲ್ಲೋಗಿದ್ರಿ ನಿಮ್ಮನ್ನ ಎಲ್ಲೋಗಿದ್ರಿ ಅಂದೆ?
ಹ್ಞೂ ಮಾಡ್ದೆ ಮಾಡ್ದೆ, ಊಟ ಮಾಡ್ದೆ. ಈಗ ಕೊಟ್ಟಲ್ಲ ನಾಷ್ಟ ಮಾಡಿದ್ರು, ಇಡ್ಲಿ ಮಾಡಿದ್ರು, ಹಾಕೊಟ್ರು ತಿಂದೆ.
ಅಯ್ಯೋ, ಇವ ಅಮ್ಮಂಗೆ ಬರೋ ಕಿವಿ ಕೇಳಕ್ಕಿಲ್ಲ.
ಅಯ್ಯೋ ಅಪ್ಪ, ಏನು ಮಾಡಿ ಮುನ್ಸ್ಗೆ ನೆಮ್ಮದಿಲ್ಲ, ಸಾಪ್ಕಿಲ್ದ ನೀನು ಏನು ಮಾಡನೆ?
ಸರಿ ಸರಿ ಆಯಿತು, ಇರಿ ಇರಿ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅವಳಿಗೂ ನೆಮ್ಮದಿಲ್ಲಕ್ಕ ಸುಮ್ಕಿರಿ, ಅವಳಿಗೂ ನೆಮ್ಮದಿ ಅನ್ನೋದಿಲ್ಲ, ನೆಮ್ಮದಿ ತಂದಿಲ್ಲ ಅವಳು. ಏನು ಮಾಡಿರಿ ಮುಂಡೆ ಮಗ ಕಟ್ಕೊಳ ಕಟ್ಕೊಬಿಟ್ಟು ಈಗ ಹೊಟ್ಟೆ ಉರಿಸ್ತಾ ಕುಂತವನೆ.
ಓ, ಇವ ಅಮ್ಮನ್ ಕೊಟ್ಟು ಮಾತಾಡೋಕೆ ನನಗೆ ಹುಚ್ಚು ಬಂದ್ಬಿಡ್ತದೆ.
ಹ್ಞೂ ಕಣಪ್ಪ, ಚೆನ್ನಾಗೇ ಮಾಡ್ಕೊ ಹೋಯ್ತಿದ ಮನೆ ಬಂಗೆಲ್ಲ ನೀವೇ ಚೆನ್ನಾಗೇ ಮಾಡ್ಕೊ ಹೋಯ್ತಿದಪ್ಪ. ಈಗ ಹೆಂಗ್ ಮಾಡೋದು ಹೇಳಿ ಮತ್ತೆ.
ಮಗ, ಓ ಖಾರ ಗಿರ ಆಡ್ಸ್ಕೋಗು, ಹೋಗಿ ತಗೊಬರ್ತೀನಿ.
ಸರಿ ತರೋಗಪ್ಪ, ಆಡ್ಸ್ಕೊತೀನಿ. ಎಲ್ಗೋದ್ರ ಅಕ್ಕವರು?
ಹೊಲ್ತಕ್ಕ ಹೊಲ್ತಕ್ಕ ಹೋಗಳೆ.
ಎಲ್ಲ ಆಚೆಲಿದ್ದದ?
ಓಹ್ ಮಗ, ಹೋಯ್ತೀನಿ ಕಣವ.
ಹ್ಞೂ ಸರಿ ಆಯ್ತು ಹೋಗಪ್ಪ. ಓಹೋ ಏನ್ ತಮ್ಮಣ್ಣ ನೀವು ಬಂದ್ಬಿಟ್ಟಿದ್ದೀರಿ?
ಹೊಸಿ ಚಿಕನ್ ತಗೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಯಾಕೆ ಸುಬ್ಬಣ್ಣ ಐತಿದ್ದಿಲ್ವಾ?
ಇಲ್ಲ ಇಲ್ಲ, ನಾನು ಇದೆಲ್ಲ ಹೋಗಿದ, ಅದಕ್ಕೆ ನಾನೇ ಬಂದೆ. ಕೋಳಿ ಒಂದು ಎರಡುವರೆ ಕೆ ಜಿ ಮೂರು ಕೆ ಜಿ ಕೋಳಿ ನೋಡಪ್ಪ.
ಹಾಂ ಸರಿ ಸರಿ. ಯಾವ್ದು ಡಿಸ್ಕೋ ಕೋಳಿಯಾ ಗಟ್ಟಿ ಕೋಳಿಯಾ?
ಬೈಲರ್ ಕೋಳಿ, ಬೈಲರ್ ಕೋಳಿ ಇಲ್ವಾ?
ಹಾಂ ಹಾಂ ಗಟ್ಟಿ ಕೋಳಿ ತಗೊಳ್ಳಿ, ಸಾಂಬಾರು ಚೆನ್ನಾಗಿರ್ತದೆ.
ಒಂದುವರೆ ಕೆ ಜಿ ಗಟ್ಟಿ ಕೋಳಿ ಕತ್ತರಿಸು, ಒಂದು ಕೆ ಜಿ ಬಾಯ್ಲರ್ ಕೋಳಿ ಕತ್ತರಿಸು ಕಬಾಬ್ಗೆ.
ಓ ಸರಿ ಅಣ್ಣ ಆಯಿತು, ಕತ್ತರಿಸ್ತೀನಿ. ಹಾಂ ಹಾಂ ಸರಿ ಸರಿ ಸರಿ. ಮತ್ತೆ
ಹಂಗೆ ಗುಂಡ್ಕೈ ತೊಳೆ ಇದ್ರೆ ಹಾಕಪ್ಪ, ನಾ ಕಾಲಿದ್ರು ಹಾಕು.
ಹಾಕೊಟ್ಟ ಸುಮ್ಕಿರಣ, ಪಾಪ ಅಪ್ರೂಪ್ ತಂಗ ಬಂದಿದ್ರೆ ಹಾಕ್ತಾನೆ ಇದ್ದಾನ. ಹಾಕೊಟ್ಟನ ಹಾಕೊಟ್ಟನ. ಮತ್ತೆ ಏನು ಏನು ಸಮಾಚಾರ ನಿಮ್ಮ ಮಗಂದು? ಈಗ ಇನ್ನೇನು ಹೋಗಂಗಿಲ್ವಾ?
ಇಲ್ಲ ಕಣಪ್ಪ, ಇನ್ನೆಲ್ಲೂ ಹೋಗಂಗಿಲ್ಲ. ಅಯ್ಯೋ ಏನು ಏನು ಇವಂದು ಏನು ತಪ್ಪಿತ್ತಿಲ್ವಲ್ಲ, ಹೇಳಿದ್ರಲ್ಲ ಅವಳೇ ಟೇಷನಲ್ಲಿ ಸುಬ್ಬಣ್ಣಂದು ಏನು ತಪ್ಪಿಲ್ಲ ಅಂತ ಅಂದ್ಲಲ್ಲ, ಅದಕ್ಕೆ ಸುಮ್ಮನೆ ಆದರು ಬಿಟ್ಟು ಕಳ್ಸಿದ್ರು.
ಅವೆಲ್ಲ ತಲಾಟೆ ಕೆಲಸ ಮಾಡ್ಕೊಳಕ್ ಹೋಗ್ಬಾರ್ದು ಸುಬ್ಬಣ್ಣುವೆ, ಅವೆಲ್ಲ ಯಾಕೆ ಬೇಕು?
ಅದೇ ಅಯ್ಯೋ ಆ ಬಡ್ಡಿ ನಮ್ಗೆ ಹೇಳ್ತೀನಿ ಏನು ಮಾಡಿಯಪ್ಪ ಎಷ್ಟು ಅಂತ ಹೇಳೋದು.
ಮಕ್ಳೆಲ್ಲವ ಅಚ್ಚುಕಟ್ಟಾಗಿ ಬದುಕೊಂಡು ಬಾಳಾಡ್ತಾರೆ, ಅದು ನೋಡಿ ಖುಷಿ ಪಟ್ಕೊಂಡಿರ್ಬೇಕು ಹೊರ್ತು ಅವೆಲ್ಲ ಯಾಕೆ ಬೇಕು ತಮಣ?
ಇನ್ನೇನಪ್ಪ ನಾನು ಅದನ್ನೇ ಕಣಪ್ಪ ಹೇಳೋದು, ಈ ಬಡ್ಡಿದಂಗೆ ಯಾಕೆ ಬೇಕವೆಲ್ಲವ? ಅಯ್ಯೋ ಸುಮ್ಮನಿರು.
ಮಕ್ಕಳು ಒಳ್ಳೊಳ್ಳೆ ದಾರಿ ಒಳ್ಳೊಳ್ಳೆ ರೂಟಲ್ಲ ಅವ್ರೆ, ಅವ್ರ ಮಾನ ಮರುದಿ ಕಳೆ ಅಂತ ಕೆಲಸಗಳು ಮಾಡ್ಕೊಂಡು ಕುತ್ಕೊಂಡಾರ.
ಅಯ್ಯೋ ಬಡ್ಡಿದಂಗೆ ಎಷ್ಟು ಹೇಳಿದ್ರು ಅಷ್ಟೇ ಸುಮ್ಕಿರಪ್ಪ, ಎಷ್ಟು ಹೇಳಿದ್ರು ಅಷ್ಟೇ, ಏನು ಮಾಡಿಯೇ.
ಹೆಂಗೋ ನಿಮ್ಮ ಸೊಸೆನೂ ಪಾಪ ಭಾಳ ಒಳ್ಳೇದು, ಓಟು ಯಾಕೋ ಮುಚ್ಚೆ ಬಿಟ್ಟವ್ರಲ್ಲ.
ಅದೇ ನಮ್ಮ ಸೊಸೆ ಮೈಸೂರಿಗೆ ಹೋಗೋದಲ್ಲ, ಬರಬೇಕು, ಬಂದ್ಮೇಲೆ ಅದೇನು ಮಾಡ್ಕೊಂಡಾರ ಏನೋ ತಿರ್ಗಾ ನೋಡಬೇಕು. ಮೈಸೂರಿಗೆ ಮಗನ ಮನೆಗೆ ಕರ್ಕ ಹೋಗಾನೆ ಮಾದೇವ, ಅಲ್ಲಿ ಇರ್ಸ್ಕೊಳಕ್ಕೆ ಹೊಸ ದಿವಸ.
ಓಲಿ ಓಲಿ ಸುಮ್ಕಿರಣ ಓಲಿ. ಒಂದು ಕೆ ಜಿ ಕಬಾಬ್ ಕಣ.
ಹ್ಞೂ ಕಣಪ್ಪ, ಬೈಲರ್ ಕೋಳಿ ಕತ್ರಸು, ಕೆ ಒಂದು ಕೆ ಜಿ ಸಣ್ಣ ಕತ್ರಸು. ಕಬಾಬ್ ಗೊತ್ತಲ್ಲ ನಿನಗೆ, ಕಬಾಬ್ ಪುಡಿ ಇದ್ದದ
ಹ್ಞೂ ಅದೇ ಕಣ,
ಮತ್ತು ಹಾಕು ಒಂದೆರಡು ಕಬಾಬ್ ಪುಡಿ ಎಲ್ಲ ಹಾಕಪ್ಪ. ನಿನ್ನ ಮಗಳು ಮದುವೆ ಯಾವಾಗ?
ಅದೇ ಇದು ಕಾ ಶ್ರಾವಣ ಶ್ರಾವಣಕ್ಕೆ ಮಾಡ್ಕೊಡಿ ಅಂತ ಅಂದವ್ರೆ. ಅಯ್ಯೋ ನಮಗೆ ಹೊಸಿ ದುಡ್ಡು ಕಾಸ್ಗೆ ಅವರೇನು ಈಗಲೇ ಮಾಡ್ಕೊಡಿ, ಬೇಕಾದ್ರೆ ದೇವಸ್ಥಾನದಲ್ಲಿ ದಾರೆ ಉತ್ಕೊಡಿ ಅಂತ ಅಂತ ಕುಂತವ್ರೆ. ಇವತ್ತೇನೋ ಮಾಡ್ಕೊ ಹೋಗ್ಬಿಡ್ತಾರೆ ನಾ ಬಡಿಯಕ್ಳು ಮಾಡ್ಕೊಂಡು ಹೋಗಾಗ, ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಮಾಡ್ಕೊಂಡು ಮುಟ್ಕೊಂಡು ಅಂತ ಆ ಹೆಣ್ಮಕ್ಳಿಗೂ ನೆಮ್ಮದಿ ಇರಕ್ಕಿಲ್ಲ. ಅದು ಯಾಕೆ ಬೇಕು, ಮಾಡೋದು ಮಾಡ್ತೀವಿ, ಒಂಚೂರು ಲೇಟಾರು ಸಿಕ್ಕಿಲ್ಲ ಅಂದ್ಬಿಟ್ಟು ಶ್ರಾವಣಕ್ಕೆ ಮಾಡ್ಕೊಟ್ಟವು ಅಂತ ಅಂದು ಮಾತುಕತೆ ಎಲ್ಲ ಆಗದೆ. ಹುಡುಗನುವೆ ಭಾಳ ಒಳ್ಳೆನೇ, ಕೆಲಸದಲ್ಲೂ ಅವನೇ.
ಓ ಏನು ಕೆಲಸವಪ್ಪ?
ಕಂಡಕ್ಟ್ರು ಕಂಡಕ್ಟ್ರ್ ಅಲ್ವಾ?
ಕಂಡಕ್ಟ್ರು ಕೆಲಸವಾ? ಮತ್ತು ಇನ್ನೇನು ಇನ್ನೇನು ಬಿಡು ಮತ್ತೆ, ಒಳ್ಳೇದಾಗಲಿ ಕಣಪ್ಪ ಹೆಂಗೋ ಪಾಪ. ನಿನ್ನ ಮಗಳುವೇ ಓದೋಳೆ ಅಲ್ವಾ?
ಏ ಅವಳುವೆ ಓದಾಳ ಕಣ, ಎಮ್ಮೆ ಮಾಡಾಳೆ. ನಾನು ಕಷ್ಟಪಟ್ಟರು ನನ್ನ ಮಕ್ಕಳು ಮಾತ್ರ ಅಚ್ಚುಕಟ್ಟಾಗಿ ಓದಿಸ್ತೆ ಕಣ. ಅದೊಂದೇ, ಇನ್ನೇನು ನಾವು ಇನ್ನೇನು ಕೊಡೋಕ್ಕಾಗದು ಮಕ್ಳಿಗೆ, ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೋದು ಅಷ್ಟೇ. ಏನಾರ ಇಟ್ಟು ಬಟ್ಟೆಗೆ ಯಾರು ಅವರೇ.
ಮಗ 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 ಎಲ್ಗೋದನು?
ಅವನು ಮೈಸೂರಲ್ಲಿ ಕಂಪ್ನಿ ಕೆಲ್ಸಕ್ಕೆ ಹೋಯ್ತಾನೇನ, ಅವನು ಓದೋನೆ, ಅವನು ಡಿಗ್ರಿ ಅದೆಂತದೆಂತ ಓದವೆ, ಕಂಪ್ಯೂಟ್ರ್ ಕಂಪ್ಯೂಟ್ರ್ ಅಂತ ಏನೋ ಓದವೆ. ಒಟ್ಟ ಅವನುವೇ ಪರವಾಗಿಲ್ಲ ನನ್ನ ಮಗನುವೆ. ಇವಳು ಮಾಡ್ಬಿಟ್ಟು ಅವನಿಗೂ ತಗೆ ಮುಂದಕ್ಕೆ ಮಾಡ್ಬಿಡ್ತೀನಿ ಕಣ. ಅಯ್ಯೋ ಈಗಿದ್ದವ್ರಿಗೆ ಇರಕ್ಕಿಲ್ಲ, ಸುಮ್ಮನೆ ಯಾಕೆ ಮಾಡ್ಬಿಡ್ತೀನಿ.
ಏ ನಾವೊಂಚೂರು ಸತ್ಯಾಗಿದ್ದಾಗಲೇ ನಮ್ಮ ಮಕ್ಕಳನ್ನ ನೇರ್ಪು ಮಾಡಿಬಿಡ್ಬೇಕು ಕಣಪ್ಪ, ಇಲ್ಲಾಂದ್ರೆ ಆಯ್ಕಿಲ್ಲ.
ಓ ನಿಜ ನಿಜ ಕಣಣ್ಣ. ಏನು ನಂತರ ಮನೆಗೆ?
ನನ್ನ ತಂಗಿ ಮಗಳು ಬಂದವಳೆ, ಮಕ್ಕಳು ಕರ್ಕೊಂಡು ನನ್ನ ತಂಗಿ ಮಗಳು ಬಂದವಳೆ, ಅದಕ್ಕೆ ಬಂದೆ ಕದರ್ಸ್ಕೊಂಡು ಹೋಗೋದ ಅಂದ್ಬಿಟ್ಟು.
ಓ ಸರಿ ಸರಿ, ಅದೇ ಮಾತಾಡಿರಣ ಅವ್ರ ಕುಟೆ.
ಮಾತಾಡ್ತೀವಿ ಮಾತಾಡ್ತೀವಿ ಮಾತಾಡ್ತಿಲ್ಲ. ಆಮೇಲೆ ಈಗ ಸ್ವಲ್ಪ ದಿವಸದಲ್ಲಿ ಈಗ ಸುಮಾರು ವರ್ಷನೇ ಆಗೋಯ್ತು ಮಾತಾಡೋಕೆ ಇಟ್ಕೊಂಡು. ನಮ್ಮ ತಂಗಿ ಮಗಳನ್ನ ನಾನೇ ಅಲ್ವಣ ಇಲ್ಲೇ ಮದುವೆ ಮಾಡಿದ್ದು.
ಹಾಂ ಗೊತ್ತು ಗೊತ್ತು, ಇಲ್ಲೇ ಮಾಡ್ಕೊಟ್ರಲ್ಲ ನೀವು, ಚೆನ್ನಾಗಿ ನೋಡ್ಕೊಂಡಿದಾರ.
ಅಯ್ಯೋ ಕುಡುಕ್ ಬಡ್ಡಿ ಐದ ಮಾಡ್ಕೊಳ್ಬೇಕಾರೆ ಮಾಡ್ಕೊತವೆ ಬಡ್ಡೆವು. ಕುಡುಕ್ ಬಡ್ಡೆಗಳು ಏನು ಮಾಡಿಯಪ್ಪ, ಕುಡುಕ್ ಬಡ್ಡೆಗಳಿಗೆ ಕೊಟ್ಬಿಟ್ಟು ಇವತ್ತು ಕಣ್ಣು ಬಾಯ್ ಬಿಡಂಗಾಗದೆ ಏನು ಮಾಡಂಗಿಲ್ಲ ಅಣ್ಣ. ಇನ್ನೇನು ಮಾಡಿರಿ?
ಹೆಣ್ಣು ಮಕ್ಕಳದು ಮಾತ್ರ ಅಣ್ಣ ನೀನೇನಾರ ಅನ್ಕೋ ಭಾಳ ಕಷ್ಟ ಕಣಣ್ಣ, ಎಷ್ಟು ವಿಚಾರಿಸಿದ್ರು ಕಷ್ಟವೇ. ಏನು ಮಾಡಿಯೇ, ಅಯ್ಯೋ ನಮಗೂ ಎತ್ತಾಗೆ ಸಾಕಾದಂಗೆ ಆಗದೆ ಕಣಣ್ಣ. ಹೆಂಗೋ ಸದ್ಯಕ್ಕೆ ಒಳ್ಳೆ ನಂಗೆ ಕಾಣ್ತಾನೆ ಇವತ್ತು ಮಟ್ಟಿಗೆ, ನಾಳೆಗೆ ಅವ್ರು ಒಳಗಿರೋದು ಯಾರು ಕಂಡುಹಿಡಿಯಕ್ಕದನ?
ಇವತ್ತು ಮಾತ್ರ ಒಳ್ಳೆ ನಂಗೆ ಕಾಣ್ತಾನೆ.
ಅಯ್ಯೋ, ಒಳಗಿರೋದು ಯಾರು ಕಂಡು ಹಿಡಿಯೋಕ್ಕಾದದು? ಅದು ಅವರಲ್ಲಿ ಬಿಟ್ಟಿರೋದು ಅಲ್ವಣ್ಣ? ನಾವೇನೋ ಹೇಳ್ಬೋದು, ಒಳಗಿರೋದು ಯಾರು ನೋಡೋಕ್ಕಾಗಿಲ್ಲ. ಇವನು ಒಳ್ಳೆ ಚೆನ್ನಾಗೇ ಇದ್ದ, ಏನು ದುರ್ಬುದ್ಧಿ ಸಂಘಗಳು ಹಂಗೆ. ಮ ಅದೇ ಹೇಳಕ್ಕಿಲ್ವಾ, ಎಂತೆಂಥ ಚಂಗ್ಲು ಬಿಡೋ ಸಂಘ ಮಾಡ್ಕೊಂಡು ಅದು ಗೆಟ್ಟೋ ಕುಂತವನೇ ಬಂದವಳೆ ಪಾಪ. ಅದಕ್ಕೆ ಏನು ಮಾಡಿಯೇ, ಇನ್ನು ನಾವು ಕೈ ಬಿಡೋಕ್ಕಾದ್ರೆ ಇನ್ನು ಎಲ್ಗೋದದು? ಅದಕ್ಕೆ ಇರಲಿ ಅಂದ್ಬಿಟ್ಟು ನಾಲ್ಕು ದಿವಸ ಇರಲಿ. ಅವನು ಏನೋ ಭಾಳ ಕುಡ್ದ್ಬಿಟ್ಟು ಭಾಳ ರಂಪ ಮಾಡೋಣಂತೆ, ನಿಮ್ದು ಕೊಡಕ್ಕಿಲ್ಲ ಕಣ್ಮವ ಅನ್ಕ ಬಂದದೆ. ಅದಕ್ಕೆ ಇರಲಿ ಒಂದು ನಾಲ್ಕು ದಿವಸ ಅಂತ ಇರ್ಸ್ಕೊಂಡಿನಿ. ಅದಕ್ಕೆ ಐಕ್ಳುಗಳು ಕಬಾಬ್ ಗಿಬಾಬ್ ತಿಂತವೆ. ಆಮೇಲೆ ಅವತ್ತಿಂದ ಬಂತವೆ, ನಾನು ಮನೆ ದಿವ್ಸ ಬಂದು ಬಂತವೆ ಮಾಡಿತಿಲ್ಲ. ಅದಕ್ಕೆ ಕತ್ರಸ್ಕೊಂಡು ಹೋಗೋಣ ಅನ್ಕ ಬಂದು.
ಹೆಂಗೋ ಮಾಡಿ ಕಣ ಪಾಪ, ನಿಮ್ಮ ಮನೆ ಜನವೇ ಒಂಥರ ಕತೆ. ಹೆಂಗೋ ಯಾರು ಬಂದ್ರು ಮಾತ್ರ ನಿಮ್ಮ ಮನೆ ಜನಗಳಲ್ಲಿ ಒಳ್ಳೆ ಭಾವನೆ ಮಾಡ್ತದೆ. ನಿಮ್ಮ ಕಿರಿಯ ನಿನ್ನ ಮೊಮ್ಮಗ ಕಿರಿಯವನಿರ್ತಿ. ನಾನು ಹಿಂಗೆ ಒಂದು ದಿವಸ ಯಾರನ್ನೋ ವಿಚಾರಿಸ್ಕೊಂಡು ಬಂದಿದ್ದೆ ನಿಮ್ಮ ಮನೆಗೆ, ಏನೋ ವಿಷಯ ಮಾತಾಡೋಕ್ಕೆ. ಮಾ ಮಾದೇವನ ಭಾಳ ಪ್ರೀತಿ ಮಾಡ್ತದೆ ಕಣ ಮಾತ್ರ ವೇಣು. ಆ ಹೆಣ್ಣು ಭಾಳ ಪ್ರೀತಿ ಮಾಡ್ತದೆ ಮಾತ್ರ. ಏ ನಾಷ್ಟ ಮಾಡಗಂಟು ಬಿಡ್ನಿಲ್ಲ ಮಾದೇವನು ಇದನ್ನ, ನಾಷ್ಟ ಮಾಡಗಂಟು ಬಿಡ್ನಿಲ್ಲ. ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಸ್ತು ಗೊತ್ತಾ, ಭಾಳ ಖುಷಿ ಆಗೋಯ್ತು.
ಚಿಂದಂಥ ಹುಡುಗಿ ಕಣಪ್ಪ ಮಾತ್ರ, ಚಿಂದಂಥ ಹುಡುಗಿ. ಅಷ್ಟು ಸಾವುಕಾರ ಮಗಳಾದ್ರೂ ಒಂಚೂರು ಅಹಂಕಾರ ಇಲ್ಲ ಮಾತ್ರ.
ಏ ನೋಡ್ರು ಗೊತ್ತಾಕಿಲ್ವಾ? ಹ್ಞೂ ತಮ್ಮಣ್ಣ, ಹ್ಞೂ ತಗೋ, ಹ್ಞೂ ತಗಪ್ಪ.
ಎಷ್ಟಣ್ಣ?
ಅಯ್ಯೋ ಎಷ್ಟೋ ಕೊಡೋಣ.
ಏ ಹಂಗಂದ್ರೆ ಆದದ? ಎಷ್ಟು ಹೇಳಪ್ಪ?
ಏ ಹೋಗೋಣ, ಎಷ್ಟೋ ಕೊಡು.
ಎಷ್ಟು ಹೇಳು ನೀನು ಅಂದ್ರೆ ಒಳ್ಳೆ.
ಏ ನಾನು ಹೇಳಕ್ಕಿರದ ನಿನಗೆ, ಅದು ಎಷ್ಟು ಕೊಟ್ಟು ಕೊಡು.
ತಕಪ್ಪ.
ಹಾಂ ಕೊಡೋಣ ಕೊಡೋಣ.
ಗುಂಡೆ ತೊಳೆ ಹಾಕಿದ್ಯಪ್ಪ?
ಹ್ಞೂ ಹಾಕಿನಿ ಅಣ್ಣ, ಇದ್ದವ್ ನಾಲ್ಕು ಹಾಕಿನಿ. ಬೇಕಾದ್ರೆ ನನ್ನ ಗಳು ಬಿಡ್ಕೊಂಬ, ಯಾರು ಬಂದ್ರೆ ಕೋಳಿ ಕಟ್ ಮಾಡಿಸಿದ್ರೆ ಎತ್ತು ಮಡಗಿರ್ತೀನಿ, ಬೇಕಾದ್ರೆ ಕೊಟ್ಟನು.
ಹಾಂ ನೋಡ್ತೀನಿ, ತಿರ್ಗಾಡ್ಕೊಂಡು ಬರ್ತೀನಿ ಬಿಡು.
ಸರಿ ಕಣ, ಆಯಿತು.
ಬರ್ತೀನಿ ಕಣಪ್ಪ.
ಹ್ಞೂ ಆಯ್ತು ಅಣ್ಣ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.